ಸುಖ ಪುರುಷರು ಅಂತ ಹೇಳ್ತೀವಲ್ವಾ, ಸೊ ಇವ್ರನ್ನೇ ಸುಖ ಪುರುಷರು ಅಂತ ಹೇಳೋದು. ಯಾಕಂದರೆ ಏನೇ ತಲೆ ಬಿಸಿ ಇರಲ್ಲ, ಬಂದೋ ಎದ್ಬಿಟ್ಟು ನೀಟಾಗಿ ಕೂತ್ಕೊಂಡು TV ನೋಡ್ಕೊಂಡು ಆರಾಮ ಮಾಡಿಕೊಂಡು ಯಾವುದೇ ರೀತಿ ಟೆನ್ಷನ್ ಇಲ್ಲ ಅಂತ ಎಷ್ಟು ಸಮಾಧಾನ ಕೂತ್ಕೊಂಡಿದ್ದಾನೆ ಅಂದರೆ, ಆ ಸಮಾಧಾನ ನಮಗೂ ಚಿಕ್ಕವರಿದ್ದಾಗಿತ್ತು, ಬಟ್ ಇವಾಗಿಲ್ಲ. ಸೊ ಮಾರ್ನಿಂಗು ಒಂದು 7:30 ಅಷ್ಟು ಆಗಿತ್ತು ಅನ್ಕೋತೀನಿ. ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾ ಇದೆ ಸ್ವಲ್ಪ. ಈ ಶೀತ ಮಳೆಯಲ್ಲಿ ಬಿಸಿಲು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ಹಾಗೆ ಎಲೆಗಳು ನೋಡ್ಕೊಂಡು ಸ್ವಲ್ಪ ಬಿಸಿಲು ಲೈಟಾಗಿ ಅದು ಬಿಸಿಲು ತೊಗೊಳ್ಳೋಣ ಅಂತ ಸ್ವಲ್ಪ ಮಳೆ ಬಂದು ನಿಂತಿತ್ತು, ಹಾಗೆ ಸ್ವಲ್ಪ ಬಿಸಿಲು ಮೆಲ್ಲಗೆ ಬರ್ತಾ ಇತ್ತು. ಸೊ ಇವತ್ತು ಸ್ವಲ್ಪ ಒಂದೆರಡು ವೀಳ್ಯದೆಲೆ ಕಿತ್ಕೊಳ್ಳೋಣ ಅಂತ ಬಂದೆ, ಬಟ್ ನೋಡಿ ಮನಸ್ಸಾಗಲಿಲ್ಲ, ವಾಪಸ್ ಹಾಗೆ ಹೋದೆ. ಒಂದೇ ಒಂದು ಸಿಕ್ತು, ಚೆನ್ನಾಗಿತ್ತು ಅದು, ತುಂಬ ದೊಡ್ಡ ಎಲೆ. ಬಟ್ ನಂಗೆ ಅದೇ ಥರ ಸೇಮ್ ಯಾವುದೂ ಸಿಗಲಿಲ್ಲ. ಸೊ ಹಂಗಾಗಿ ಒಂದೇ ಒಂದು ಎಲೆನ ಕಟ್ ಮಾಡಿಕೊಂಡು ಒಳಗೆ ಬಂದುಬಿಟ್ಟೆ. ಸೊ ಹಾಗೆ ಸ್ವಲ್ಪ ಬಿಸಿಲು ಬೀಳ್ತಿರೋದ್ರಿಂದ ಗಿಡಗಳಿಗೂ ಅಷ್ಟೇ ತುಂಬ ನೀಟಾಗಿ ಬಿಸಿಲು ಬಿದ್ದರೆ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಸೊ ಹಾಗೆ ಯಾವುದಾದ್ರೂ ಅಷ್ಟೇ ನಮಗೆ ಎಷ್ಟು ಬೇಕಷ್ಟು ಬಿದ್ದರೆ ನೀಟಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತೀವಲ್ವ. ಸೊ ಹಾಗಾಗಿ ನಂತರ ಮನೆಯದೆಲ್ಲ ಸ್ವಲ್ಪ ಕೆಲಸಗಳೆಲ್ಲ ಬೇಗ ಬೇಗ ಮುಗಿಸ್ಕೊಂಡೆ. ಸೊ ಇವತ್ತು ಯಾಕೋ ಸ್ವಲ್ಪ ಶೀತ ಶೀತ ಥರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಟಿಫನ್ ಮಾಡೋ ಗೋಜಿಗೆ ಹೋಗಲಿಲ್ಲ, ಹೊರಗಡೆಯಿಂದ ತರಿಸ್ಕೊಳ್ಳೋಣ ಅಂತ. ಹಾಗೆ ಇವತ್ತು ಬಟ್ಟೆ ವಾಷಿಂಗ್ ಹಾಕಬೇಕಿತ್ತು. ಸೊ ಒಂದು ರೌಂಡ್ ಬಟ್ಟೆ ವಾಷಿಗೆ ಹಾಕಿ, ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಜಾಸ್ತಿ ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಈಗಲೂ ನೋಡಿ ನನಗಿನ್ನೂ ಶೀತ ಕಡಿಮೆನೇ ಆಗಿಲ್ಲ. ನನ್ನದೊಂದು ವೆದರ್ ಅಂದರೆ ಒಂದ್ಸಲಿ ನಾನು ತುಂಬ ಆರೋಗ್ಯ ಕೆಡಿಸ್ಕೊಳ್ಳಲ್ಲ, ಬಟ್ ಕೆಟ್ಟರೆ ಶೀತ, ತಲೆನೋವು, ಜ್ವರದಿಂದ ಒಂದೇ ಸಲ ವರ್ಷಕ್ಕೆ ಒಂದ್ಸಲ ಬಿದ್ದರೂ ವರ್ಷಕ್ಕೆ ಒಂದ್ಸಲಿಲಿ 15 ದಿವಸ ಒಂದು ವಾರ ಬರೀ ನನಗೆ ಶೀತದಲ್ಲೇ ಹೋಗ್ತಾ ಹೋಗುತ್ತೆ. ಸೊ ನನಗೆ ಶೀತ ರಿಕವರ್ ಆಗೋದು ತುಂಬ ಕಷ್ಟ. ನನ್ನ ಮಗ ನೋಡಿ ತಂದು ಈಗ ಮೂರು ಪ್ಲ್ಯಾಂಟ್ನು ಅಡುಗೆ ಮನೇಲಿ ಇಟ್ಟಿದ್ದಾನೆ. ಅಮ್ಮ ನೀವು ವೀಡಿಯೋಸ್ ಮಾಡ್ತೀರಾ, ಸೊ ಇದ್ದಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಹಾಗಾಗಿ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ನೋಡೋಣ ಅಂತ. ಹಾಗೆ ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ ವೀಳ್ಯದೆಲೆ ನೋಡಿ ಇದು ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ, ಕ್ವಾಂಟಿಟಿ ಥರ. ಒಂದೇ ಒಂದಿಷ್ಟು ದೊಡ್ಡ ಎಲೆ ಸಿಕ್ಕಿದ್ದು. ನಿಮಗೆ ನೋಡೋಕೆ ಅದು ಚಿಕ್ಕದ ಥರ ಕಾಣಿಸ್ತಿದೆ, ಬಟ್ ಕೈಲಿ ಹಿಡ್ಕೊಂಡ್ರೆ ನನ್ನ ಅಂಗೈಯಿಂದ ತುಂಬ ದೊಡ್ಡದಿತ್ತು. ಇದೇ ಥರ ನೋಡಿ ಕಿತ್ಕೊಳ್ಳೋಣ ಅಂತ ಹೋದೆ, ಸಿಗಲಿಲ್ಲ. ಒಂದೊಂದು ಸ್ವಲ್ಪ ಚಿಕ್ಕ ಚಿಕ್ಕದ ಇದಾಗಿತ್ತು, ರಂಧ್ರಗಳಾಗಿತ್ತು. ಸೊ ಹಾಗಾಗಿ ಒಂದೇ ಒಂದು ಸಿಕ್ತಲ್ಲ ಸಾಕು ಅಂದ್ಕೊಂಡು ತೊಗೊಂಡು ಬಂದೆ. ಸೊ ಹಾಗೆ ನನ್ನ ಮಗ ಈಗ ಎದ್ದು ಕೂತ್ಕೊಂಡಿದ್ದಾನೆ. ಸೊ ಆರಾಮಾಗಿ TV ನೋಡ್ಕೊಂಡು ಆರಾಮ್ ಮಾಡ್ತಾ ಇದ್ದಾನೆ. ಆವಾಗಲೇ 8:45 ಆಗಿದೆ. ಸೊ ಎದ್ದ ತಕ್ಷಣ ಬಂದು ಫಸ್ಟು TV ನೋಡ್ಬಿಡ್ತಾನೆ, ಈ ಸ್ಮೈಲ್ ಕೊಡ್ತಿದ್ದಾನೆ. So welcome back to my channel. ನಾನು ಜ್ಯೋತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಹೋಗಿ. ಹಾಗೆ ಇವತ್ತು ಹೊರಗಡೆಯಿಂದನೇ ತಿಂಡಿ ತರಿಸ್ಕೊಂಡ್ವಿ. ಸೊ ಹಾಗಾಗಿ ನಾನು ಬಂದು ಸೆಟ್ ದೋಸೆ ತರಿಸ್ಕೊಂಡಿದ್ದೆ. ಸೊ ನನ್ನ ಮಗ ಇಡ್ಲಿ ತರಿಸ್ಕೊಂಡಿದ್ದಾನೆ. ಸ್ವಲ್ಪ ಬಂದಿದ್ದೆ ನಮ್ಮನೆಯಲ್ಲಿ ಟಿಫನ್ ಮಾಡ್ಕೊಂಡು ಆಲ್ರೆಡಿ ಅವರು ಆಫೀಸಿಗೆ ಹೋಗಾಯಿತು. ಸೊ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಟಿಫನ್ ಮಾಡ್ಕೋತಾ ಇದ್ದೀವಿ.
ನಮ್ಮ ಹಾಸನಲ್ಲಿ ಅಂದರೆ ಗೊತ್ತಿರುತ್ತೆ ಎಲ್ರಿಗೂ ಗಜಾನನ ಕ್ಯಾಂಟೀನ್ ಅಂತ. ಸೊ ಅದು ಸ್ವಲ್ಪ ಫೇಮಸ್ಸು. ಅಲ್ಲಿ ತುಪ್ಪ ದೋಸೆ ಕೊಡ್ತಾರೆ. ಸೊ ಸೆಟ್ ದೋಸೆ, ಇನ್ನು ಮಸಾಲೆ ದೋಸೆ ಎಲ್ಲ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬಟ್ ಹೋಗ್ತಾ ಇದ್ದೀವಿ, ಹೋಗೋಣ ಅಂದರೂ ನನಗೆ ಆಗಲಿಲ್ಲ. ಶೀತ ಸ್ವಲ್ಪ, ಏನಕ್ಕೆ ಅವ್ರಿಗೂ ಆಫೀಸಿಗೆ ಟೈಮ್ ಆಗಿತ್ತು. ನಾವು ಇನ್ನೂರೆಲ್ಲ ರೆಡಿಯಾಗಿ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಸುಮ್ಮನಾಗ್ಬಿಟ್ಟು. ನನ್ನ ಮಗ ಇಡ್ಲಿ ತರಿಸ್ಕೊಂಡು ತಿಂತಾ ಇದ್ದಾನೆ. ಅಷ್ಟು ತಿಂದಿದ್ದಾನೆ, ಮತ್ತೆ ಇಡ್ಲಿ ಬೇಜಾರಾಯಿತು ಅಂದ. ಮತ್ತೆ ತೆಗೆದು ಅದನ್ನು ದೋಸೆ ಕೇಳ್ದ. ಮತ್ತು ನೆಕ್ಸ್ಟು ಪಲಾವ್ ಬೇರೆ ತರಿಸ್ಕೊಂಡಿದ್ವಿ. ಒಂದೇ ಥರ ತಿನ್ನೋದಕ್ಕಿಂತ ಸ್ವಲ್ಪ ಚೇಂಜಸ್ ಇರಲಿ ಅಂತ ಸ್ವಲ್ಪ ಪಲಾವ್ ಬೇರೆ, ದೋಸೆ ಬೇರೆ, ಇಡ್ಲಿ ಬೇರೆ, ಅದು ಸೈಡ್ಸಿಗೆ ಬೇರೆ ಉದ್ದಿನವಡೆ ಬೇರೆ ಕೊಟ್ಟಿದ್ದರು. ನಂಗೆ ಶೀತಕ್ಕೆ ಬಾಯಿ ಸಪ್ಪೆಯಾಗಿ ನನಗೇನೂ ಗೊತ್ತಾಗ್ತಿರ್ಲಿಲ್ಲ. ಎಲ್ಲನೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ನಾವು ಎಷ್ಟೇ ಚೆನ್ನಾಗಿ ಚಟ್ನಿ ಮಾಡಿದ್ರೂ ಹೋಟೆಲ್ ಚಟ್ನಿ ಅಂದರೆ ಏನೋ ಒಂಥರ ಕ್ರೇಜು, ಹಾಂ ಹೋಟೆಲ್ ಚಟ್ನಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಅದೇ ಥರ ಟಿಫನ್ ಮಾಡ್ಕೊಂಡು ಈಗ ನೋಡಿ ಅರ್ಧ ಇಡ್ಲಿ ತಿಂದ, ನಮ್ಮ ನಂಗೆ ಇಡ್ಲಿ ಸಾಕು ಅಂದ್ಬಿಟ್ಟು ಈಗ ಮತ್ತೆ ಪಲಾವ್ ಕೇಳ್ತಿದ್ದಾನೆ. ಸೊ ಇಡ್ಲಿ ಹಂಗೆ ಬಿಟ್ಟ. ಸೊ ಇದು ಹೇಳ್ತೀವಲ್ಲ, ನಮ್ಮ ಮನೇಲಿರೋ ಹೆಣ್ಮಕ್ಳು ಏನಕ್ಕೆ ದಪ್ಪ ಆಗ್ತೀವಿ ಅಂದರೆ ಇದೇ ಕಾರಣಕ್ಕೆ. ಈಗ ಮಕ್ಕಳು ಬಿಟ್ಟಿದ್ದು, ಗಂಡ ಬಿಟ್ಟಿದ್ದು ಅಂದ್ಕೊಂಡು ವೇಸ್ಟ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾವು ಅದು ನಮ್ಮ ಹೊಟ್ಟೆಗೆ ಸೇರಿಸ್ಕೋತೀವಿ. ಸೊ ಹಾಗಾಗಿ ನಂತರ ತಿಂಡಿ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಇವತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಬಸ್ಸಾರು ಅಂದ್ಕೊಂಡು ತೊಗೊಬಂದಿದ್ವಿ. ಸೊಪ್ಪು ಅಷ್ಟೇ ನಮ್ಮದಿಲ್ಲಿ ಹಾಸನ ಕಡೆ ಎಲ್ಲ ಒಂದು 8 ರುಪೀಸು 9 ರುಪೀಸ್ ಇದೆ ಒಂದೊಂದು ಸೊಪ್ಪಿಂದ ಬೆಲೆ. ಹಾಗೆ ಕೊತ್ತಂಬರಿ ಬಂದು ಇವತ್ತು 10 ರುಪೀಸಿಗೆ ಎರಡಿತ್ತು ಅಂತ ಇತ್ತು. ಸೊ ಹಾಗಾಗಿ ಒಂದೆರಡು ಕಟ್ಟು ತೊಗೊಂಬಂದು ಬಿಡಿಸಿಟ್ಕೊಳ್ಳೋಣ ಅಂತ ತೊಗೊಂಬಂದಿದ್ದೆ. ನೀವು ಎಷ್ಟೇ ಚೆನ್ನಾಗಿ ಸೊಪ್ಪುಗಳು ತೊಗೊಳ್ಳಿ, ಬಟ್ ಅದರಲ್ಲಿ ಮಣ್ಣು ಅನ್ನೋದು ತುಂಬ ಇರುತ್ತೆ. ನೀಟಾಗಿ ವಾಶ್ ಮಾಡಿಕೊಂಡ್ರೆ ಅದು ಚೆಂದ. ಒಂದೊಂದಾಗಿ ಬಿಡಿಸಿ ನಾವು ಎಷ್ಟೇ ಏನೇ ಸಾಂಬಾರು ಮಾಡಿದ್ರು ಈ ಸೊಪ್ಪಿನ ಸಾಂಬಾರು ಮಾಡೋದು ಇದೆಯಲ್ಲ, ತುಂಬ ಕಷ್ಟ ಅನಿಸುತ್ತೆ ನನಗೆ. ನೀಟಾಗೆಲ್ಲ ಬಿಡಿಸ್ಕೋಬೇಕು ಸೊಪ್ಪನ್ನೆಲ್ಲ, ಅದರೊಳಗೆಲ್ಲ ಕಸ ಕಡ್ಡಿಗಳೆಲ್ಲ ತೆಗಿಬೇಕು. ಸೊ ನನಗೆ ಸಾಂಬಾರು ಸೊಪ್ಪಲ್ಲಿ ಬಿಡಿಸೋಷ್ಟಕ್ಕೇ ಸಾಕಾಗೋಯ್ತು ಟೈಮು ಅಷ್ಟೊಂದು. ಎಲ್ಲ ನೀಟಾಗಿ ಬಿಡಿಸ್ಕೋಬೇಕು, ಅದನ್ನು ತೊಳೆದು ವಾಶ್ ಮಾಡ್ಕೋಬೇಕು ಥರ ಎಲ್ಲ. ತುಂಬ ಮಣ್ಣು, ಇವಾಗ ಮಣ್ಣು ತುಂಬ ಇದೆ. ಈಗ ಮಳೆಗಾಲ ಆಗಿರೋದ್ರಿಂದ ನೀವೇನೇ ಎಷ್ಟೇ ನೀಟಾಗಿ ಹೊರ್ಗಡೆಯಿಂದ ಸೊಪ್ಪು ತಂದ್ರೂ ನೀಟಾಗಿ ತೊಳಿದಲೇ ನಾವು ಯೂಸ್ ಮಾಡೋ ಹಾಗೆ ಇಲ್ಲ, ಅಷ್ಟು ಮಣ್ಣುಗಳು ಕಸ ಎಲ್ಲ ಇರುತ್ತೆ. ಎಲ್ಲ ಸೊಪ್ಪುಗಳು ಅಷ್ಟೇ, ನೀವು ಸಾಂಬಾರು ಸೊಪ್ಪಲ್ಲಿ ಕಟ್ ಮಾಡಿರ್ತಾರೆ ಅದನ್ನು, ಕಟ್ಟು ಒಂದೊಂದು ಕಟ್ಟು ಅಂತ. ಸೊ ಅದರಲ್ಲಿ ಎಷ್ಟು ಬೇಡವಾಗಿದ್ದ ಸೊಪ್ಪುಗಳಿರುತ್ತೆ ಅಂದರೆ ನಾವು ಸೋಸ್ಕೊಳ್ಳಿಲ್ಲ ಹಂಗಂಗೆ ಹಾಕ್ತೀವಿ ಅಂದರೆ ತುಂಬ ಕಷ್ಟ ಅದೆಲ್ಲ. ಈಗ ಇದರಲ್ಲಿ ತುಂಬ ಥರ ಈಗ ಹುಳಗಳು ಅದು ಇದು ಸೇರ್ಕೊಂಡಿರುತ್ತೆ, ಅದೊಂದು ಸಲ ಗೊತ್ತಾಗೋದೇ ಇಲ್ಲ. ಎಷ್ಟೋ ಸಲ ನೋಡಿದ್ವಿ ಸಾಂಬಾರು ಸೊಪ್ಪಲ್ಲಿ ಹಾಗಿತ್ತು, ಅದನ್ನ ಸಾಂಬಾರು ಸೊಪ್ಪು ಸೇವಿಸಿ ಸತ್ತೋದ್ರು, ಏನೇನೋ ನ್ಯೂಸ್ಗಳು ಕೇಳ್ತಾ ಇರ್ತೀವಿ. ಅದ್ರಲ್ಲಿ ಅದಕ್ಕೋಸ್ಕರ ನಾವು ಏನೇ ಸೋಸ್ಕೊಂಡ್ರು ಸೊಪ್ಪುಗಳನ್ನಾಗಲಿ ತರಕಾರಿಗಳಾಗಲಿ ನೀಟಾಗಿ ತೊಳೆದು ವಾಶ್ ಮಾಡಿಕೊಂಡ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಒಂದು ಇವತ್ತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದಿದ್ದು ಅಂತ ಅಂದ್ಕೊಂಡ್ರೆ, ಈಗ ನಾವು ಮಳೆಗಾಲ ಬಂದಿದೆ, ಸೊ ಮಸಾಲೆ ಪದಾರ್ಥನ ಕೆಡದಲೇ ಇರೋದಕ್ಕೆ ಏನು ಮಾಡ್ಕೋಬೇಕು ಅನ್ನೋದು ಒಂದು ಟಿಪ್ಸ್ ಥರ ನಾನು ಇದು ಯಾವುದೋ ಮ್ಯಾಗ್ಝಿನಲ್ಲಿ ತಿಳ್ಕೊಂಡಿದ್ದು. ಸೊ ನನಗೆ ಹೆಲ್ಪ್ ಆಯಿತು ಅಂದರೆ ನಿಮಗೂ ಹೆಲ್ಪ್ ಆಗ್ಬೋದೇನೋ ಅಂದ್ಕೊಂಡು ನಾನು ಹೇಳ್ತಾ ಇದ್ದೀನಿ.
ಸೊ ಈಗ ಬೇಸಿಗೆಯಿಂದ ಮಳೆಗಾಲಕ್ಕೆ ಬಂದಿದ್ದೀವಿ ಅಂದರೆ ತುಂಬ ಥರ ಇವಾಗ ಗೋಡೆ ಮೇಲೆ ತೇವಾಂಶ ಇರುತ್ತೆ, ಸೊಳ್ಳೆ ಅದು ಇದು ಗಲೀಜು ಅಂತ ಎಲ್ಲದ ಕಡೆನೂ ಇರುತ್ತೆ. ಈ ಮನೇಲಿ ಮಸಾಲೆ ಐಟಮ್ ಇಲ್ಲ ಅಂದರೆ ನಮಗೆ ಯಾವ ಪದಾರ್ಥ ಮಾಡೋದು ಕಷ್ಟನೇ. ಸೊ ಈಗ ನಮಗೆ ತುಂಬ ಹಾಳಾಗ್ಬಿಟ್ರೆ ಮಸಾಲೆನ ಅದನ್ನು ಯೂಸ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು ಅಂತ ಈಗ ಏನು ಮಾಡ್ಬೇಕು ನಾವು ಈಗ ಎಲ್ಲದಕ್ಕೂ ಅಂದರೆ ಏರ್ ಟೈಟ್ ಡಬ್ಬಿಗಳು ಅಂತ ಸಿಗುತ್ತೆ. ಈಗ ಆ ಏರ್ ಟೈಟ್ ಜಾರ್ಸ್ಗಳು ಸಿಕ್ಕಿದ್ರೆ ನಿಮ್ಗೆ ಅದರಲ್ಲಿ ಡಬ್ಬಿ ಕಾಣಿಸೋದ್ರ ಒಳಗಡೆ ಫುಲ್ ಏರ್ ಟೈಟ್ನೆಸ್ ಇರುತ್ತೆ, ಅದಕ್ಕೆ ಗಾಳಿ ಹೋಗದೇ ಇರೋ ಥರ, ಅಂದರೆ ತೇವಾಂಶ ಮತ್ತು ಥಂಡಿ ಶೀತ ಅದು ಹವೆ ಏನೂ ಡಬ್ಬಿ ಒಳಗಡೆ ಹೋಗಬಾರ್ದು, ಆ ಥರದ ಬಾಕ್ಸ್ಗಳನ್ನ ಯೂಸ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಸುರಕ್ಷತೆ ಅಂತ ಹೇಳಿದ್ರೆ, ಈಗ ನಾವು ಈಗೇನೋ ಏನೇ ಮಸಾಲೆ ಮಾಡೋದು ಅದು ಕೆಡೋದು ಬೇಗ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಇವಾಗ ನಮಗೆ ಅಡುಗೆ ಮನೇಲಿ ಸಿಗುವಂತಹ ಈಗ ಲವಂಗದ ಎಲೆ ಅನ್ಕೋತೀವಿ, ಅಂದರೆ ಪಲಾವ್ ಎಲೆ, ಲವಂಗ, ಏಲಕ್ಕಿ, ಚಕ್ಕೆ ಎಲ್ಲನೂ ಬಳಸ್ಕೋಬೋದು. ನಾವು ಪುಡಿ ಮಾಡ್ಕೊಳ್ಳೋದನ್ನ ಜಾಸ್ತಿ ನೋಡ್ಕೋತೀವಿ, ಯಾವಾಗಲೂ ಪುಡಿ ಮಾಡಿ ಇಟ್ಕೊಳ್ಳೋದು. ಬಟ್ ಇದ್ರಲ್ಲಿ ಏನಾಗುತ್ತೆ ಅಂದರೆ ಒಂದೆರಡು ಪಲಾವ್ ಎಲೆ, ಲವಂಗ, ಏಲಕ್ಕಿ, ಚಕ್ಕೆನ ಎಲ್ಲ ಮಸಾಲೆ ಪದಾರ್ಥ ಒಳಗದಕ್ಕೂ ಒಂದೊಂದು ಹಾಕಿಟ್ರೆ ಮಸಾಲೆ ಕೆಡೋದಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಲವಂಗದ ಎಲೆ ಅಂದರೆ ಪಲಾವ್ ಎಲೆ, ಇಲ್ಲ ಏಲಕ್ಕಿ, ಚಕ್ಕೆ, ನಾವು ಏನೇ ಮಸಾಲೆ ಐಟಮ್ಸ್ಗಳು ಮಾಡಿಕೊಂಡ್ರು ಈ ಒಂದೊಂದು ಅಕ್ಕಿ ಆಗ್ಬೋದು, ರಾಗಿ, ಏನೇ ನಾವು ಬೇಳೆಕಾಳು ಇಟ್ಕೊಂಡು ಅದಕ್ಕೆ ಒಂದೊಂದು ಲವಂಗ ಇಲ್ಲಾಂದರೆ ಏಲಕ್ಕಿ, ಚಕ್ಕೆ ಈ ಥರ ಮಸಾಲೆ ಐಟಮ್ಸ್ಗಳು ಹಾಕ್ಕೊಂಡ್ರೆ ಅದು ಕೆಡಲ್ಲ ಪದಾರ್ಥಗಳು. ಹಾಗೆ ಇಡಿಯಾದ ಮಸಾಲೆ, ನಾವು ಏನೇ ಮಸಾಲೆ ಮಾಡಿಕೊಂಡ್ರು ನಾವು ಆ ಇಡೀ ಇಡೀ ಮಸಾಲೆ ಅವಾಗವಾಗ ಲೈಟಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಅದನ್ನು ಉಪಯೋಗಿಸೋದ್ರಿಂದ ನಮಗೆ ಅದು ಮಸಾಲೆ ಕೆಡಲ್ಲ. ಯಾಕಂದರೆ ಈ ಮಳೆಗಾಲದಲ್ಲಿ ಹೆಚ್ಚು ನಾವು ಪುಡಿ ಮಸಾಲೆ ಮಾಡ್ಕೊಳ್ಳೋ ಬದಲು ಹಿಡಿಯಾಗಿ ಹಂಗೆ ಲವಂಗ, ಚಕ್ಕೆ, ಮೊಗ್ಗು, ಕಾಳುಮೆಣಸು, ಜೀರಿಗೆ ಈ ಥರದ್ದು ಏನಿರುತ್ತೆ ಅದನ್ನೆಲ್ಲ ಲೈಟಾಗಿ ಹುರ್ಕೊಂಡು ನಾವು ಮಿಕ್ಸಿಲಿ ಮಾಡಿಕೊಂಡು ಅಡುಗೆಗೆ ಯೂಸ್ ಮಾಡಿಕೊಂಡ್ರೆ ನಮಗೆ ಏನೇ ಮಸಾಲೆ ಹಾಕಿದ್ರು ಅದು ನಾವು ಮಸಾಲೆ ಮಾಡಿಟ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಸೊ ಅವಾಗಲೇ ಡ್ರೈ ಮಾಡಿಕೊಂಡು ಅವಾಗಲೇ ಪೌಡ್ರ್ ಮಾಡ್ಕೊಂಡು ಅವಾಗಲೇ ಯೂಸ್ ಮಾಡಿದ್ರೆ ನಮಗಿನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಮಸಾಲೆ ಕೆಡುತ್ತೆ ಅನ್ನೋದು ಮತ್ತು ಪ್ರಾಬ್ಲಮ್ಮು ಬರಲ್ಲ. ಹಾಗೆ ಇನ್ನೊಂದು ಏನಂತ ಐಡಿಯಾ ಅಂದರೆ ಫ್ರಿಜ್ಜಲ್ಲಿ ಇಡೋದು. ನೀವು ಏನೇ ಮಸಾಲೆ ಐಟಮ್ನ ಫ್ರಿಜ್ಜಲ್ಲಿ ಇರಿಸೋದಾದರೆ ಅದು ಸ್ವಲ್ಪ ರುಚಿ ಸ್ವಲ್ಪ ಟೇಸ್ಟ್ ಚೇಂಜಸ್ ಆಗುತ್ತೆ. ಸೊ ಹಾಗಾಗಿ ಏರ್ ಟೈಟ್ ಜಾರ್ನಲ್ಲೇ ತುಂಬಿಸ್ಕೊಂಡು ನೀವು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಸ್ವಲ್ಪ ಲೈಟಾಗಿ ಮಸಾಲೆ ಕೆಡೋ ಅಂಥದ್ದಲ್ಲ, ಟೇಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಮಗೆ ಹೆಚ್ಚು ದಿವಸ ನಾವು ಯೂಸ್ ಮಾಡಲೇಬೇಕು ಅಂದರೆ ನಾವು ಫ್ರಿಜ್ಜಲ್ಲಿ ಇಡಲೇಬೇಕಲ್ವ. ಸೊ ಹಾಗಾಗಿ ನೀವು ಏನೇ ಮಸಾಲೆ ಮಾಡಿಕೊಂಡ್ರು ಸ್ವಲ್ಪ ಮಟ್ಟಿಗೆ 1 ವೀಕು, 2 ಡೇಸು, 3 ಡೇಸು ಆ ಥರ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಡೋ ಥರ ಮಾಡ್ಕೊಳ್ಳಿ. ನಂತರ ಈ ಯಾವಾಗ ಯಾವಾಗ ನಿಮಗೆ ಬಿಸಿಲು ಬರುತ್ತೆ, ಈ ಮಳೆ ಬಂದಿದ್ದ ಟೈಮಲ್ಲಿ ಸ್ವಲ್ಪ ದಿವಸ ಬಿಸಿಲು ಬಂದ್ಬಿಡುತ್ತೆ ಅಲ್ವಾ. ಸೊ ಅವಾಗ ಏನು ಮಾಡಬೇಕು, ನಾವು ಏನು ಮಸಾಲೆ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಒಂದು 1 ಅವರ್ ಬಿಸಿಲು ಬಂದರೆ 1 ಅವರಲ್ಲಿ ಸ್ವಲ್ಪ ಮಸಾಲೆಗಳನ್ನ ಒಣಗಿಸ್ಕೊಳ್ಳೋದು, ಆ ಥರ ಮಾಡಿಕೊಂಡ್ರೆ ನೀವು ಈಗ ಮಸಾಲೆ ಐಟಮ್ಸ್ಗಳನ್ನ ಕೆಡೋದು ಕಡಿಮೆ ಆಗುತ್ತೆ.
ಸೊ ಇದಾಗಿತ್ತು ನನ್ನ ಟಿಪ್ಸು. ನೀವು ಯಾವ್ಯಾವ ಥರ ಮಾಡ್ತೀರಾ ನಂಗೊಂದು ಕಮೆಂಟ್ ಮಾಡಿ ಹೇಳಿ. ಮಸಾಲೆಗಳು ಕೆಟ್ಟದೆಲ್ಲ ಇರೋದಕ್ಕೆ ನಾವು ಇನ್ನೂ ಏನೇನು ಮಾಡ್ಬೋದು ಅನ್ನೋದು ನೀವು ಸ್ವಲ್ಪ ಹೇಳಿ, ನಾನು ತಿಳ್ಕೊತೀನಿ. ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅಷ್ಟು ನಿಮಗೆ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಹೇಳೋದಂದರೆ, ನಾವೀಗ ಖಾರದ ಪುಡಿ, ಸಾಂಬಾರು ಪುಡಿ ಅಂತ ಮಾಡಿಸ್ಕೊತೀವಿ. ಬಟ್ ಅದು ನಾವು 3 months, 4 months, 5 months ಅಂತ ಆ ಥರ ಇಟ್ಕೋತೀವಿ. ಬಟ್ ನೀವು ಇನ್ನೊಂದು ಥರ ಅರ್ಜೆನ್ಸಿಗೆ ಅದು ಬೆಟರು. ಬಟ್ ನಾವು ಮನೇಲೇ ಇರ್ತೀವಿ, ನಮಗೇನು ಜಸ್ಟ್ ಟೈಮ್ ತೊಗೋತೀವಿ ಅಡುಗೆ ಮಾಡೋದಕ್ಕೆ ಅನ್ನೋರು ಅವಾಗವಾಗ ಹುರ್ಕೊಂಡು ಮಸಾಲೆನ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಅಡುಗೆ ಆಗುತ್ತೆ. ಬಟ್ ಟೇಸ್ಟು ನೀವು ಖಾರದ ಪುಡಿ, ಸಾಂಬಾರು ಪುಡಿ ಅಡುಗೆ ಮಾಡೋದಕ್ಕೂ ಆ ಟೈಮಲ್ಲಿ ನಾವು ಎಲ್ಲನೂ ಹುರ್ಕೊಂಡು ಮಾಡ್ಕೊಳ್ಳೋ ಅಡುಗೆನೂ ನೋಡಿ ತುಂಬ ಚೇಂಜಸ್ ಇರುತ್ತೆ. ಆ ಟೇಸ್ಟು ಅಷ್ಟೇ ತುಂಬ ಚೇಂಜಸ್ ಇರುತ್ತೆ. ನಾನು ಎಷ್ಟೋ ಸಲ ಚಿಕನ್ ಸಾಂಬಾರು, ಮಟನ್ ಸಾಂಬಾರೆಲ್ಲ ಮಾಡಬೇಕಾದ್ರೆ ಆವಾಗವಾಗಲೇ ಹುರ್ದಿ ಮಾಡ್ತೀವಿ ನೋಡಿ, ಅದು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೀವು ಅದೇ ನೋಡಿ, ನಾವು ಖಾರದ ಪುಡಿ ಮಾಡ್ಕೊಂಡಿರ್ತೀವಿ ಮನೇಲಿ, ಸಾಂಬಾರು ಪುಡಿ ಮಾಡ್ಕೊಂಡಿರ್ತೀವಿ, ತುಂಬ ದಿನ ಸ್ಟೋರ್ ಮಾಡಿರ್ತೀವಿ. ಬಟ್ ಅದನ್ನು ಹಾಕೋದ್ರಿಂದ ಅದೇ ಥರ ಬೇರೆ ಥರ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಈಗ ಅದಕ್ಕೆ ಇನ್ನೊಂದು ಟಿಪ್ಸ್ ಅಂತ ಹೇಳಿದ್ರೆ, ನೀವೇನೇ ಮಸಾಲೆ ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ತೀವಿ ಅಂದ್ರೂ ಅಡುಗೆಗೆ ನೀವು ಒಂದು ಸ್ವಲ್ಪ ಲೈಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಬೆಟರ್. ಈಗ ನಾವು ಖಾರದ ಪುಡಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆಗೆ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿನ ಫ್ರೈ ಮಾಡ್ಕೊಬಿಟ್ರೆ ನಿಮ್ಗೆ ಅದು ಸಮೇತ ನಿಮಗೆ ಫ್ರೋಗ್ರೆನ್ಸು ಚೇಂಜ್ ಆಗ್ತಾ ಹೋಗುತ್ತೆ, ಟೇಸ್ಟು ಚೇಂಜ್ ಆಗುತ್ತೆ. ಹಸಿ ಹಸಿ ಹಾಕಿ ರುಬ್ಬೋದಕ್ಕಿಂತ ನೀವು ಸ್ವಲ್ಪ ಎಲ್ಲ ಮಸಾಲೆಗಳನ್ನ ಫ್ರೈ ಮಾಡ್ಕೊಳ್ಳಿ ಹಾಕ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಆವಾಗಲೇ ಸ್ವಲ್ಪ ಹೈಜೀನ್ ಅಂತಲೂ ಅನಿಸುತ್ತೆ, ಸ್ವಲ್ಪ ಆರೋಗ್ಯವಾಗಿ ಚೆನ್ನಾಗಿರುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ನನ್ನ ಟಿಪ್ಸು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಹೆಚ್ಚು ಮಾಹಿತಿ ಇದ್ದರೆ ನನಗೂ ಸ್ವಲ್ಪ ಶೇರ್ ಮಾಡಿ, ನಾನು ಹಂಚ್ಕೋತೀನಿ, ನಾನು ತಿಳ್ಕೊತೀನಿ. ಹಾಗೆ ಒಂದೊಂದಾಗಿ ಸೊಪ್ಪನ್ನ ಸೋಸ್ಕೋತಾ ಇದ್ದೀನಿ. ಈ ಥರ ಸೊಪ್ಪಲ್ಲಿ ಈಗ ನಾನು ತೊಗೊಂಡಿರೋದು 2 ಲಾಳಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ದಂಟು, ಹಾಗೆ ಒಂದು ಸಬ್ಸಿಗೆ ತೊಗೊಂಡಿದ್ದೀನಿ. ಇಷ್ಟು ಸೊಪ್ಪು ಬಿಡಿಸಿದ್ರಲ್ಲಿ ನಿಮಗೆ ಒಂದು ಕಟ್ಟಷ್ಟು ವೇಸ್ಟ್ ಸೊಪ್ಪು ಸಿಕ್ಕೇ ಸಿಗುತ್ತೆ. ಡಸ್ಟು ನೀಟಾಗಿ ಒಂದೊಂದನ್ನೇ ತೆಗ್ದು ಇದು ಮಾಡ್ತಿದ್ದೆ. ಮತ್ತು ಇನ್ನೊಂದೇನೆಂದರೆ, ಈ ಥರ ಎಲೆಗಳಲ್ಲಿ ಲಾಳಿ ಸೊಪ್ಪು ಅಂತ ಏನು ಹೇಳ್ತೀವಿ, ಹಾಗೆ ದಂಟು ಅಂತ ಏನು ಹೇಳ್ತೀವಿ, ಅದರಲ್ಲಿ ಒಂದೊಂದು ಎಲೆಯಲ್ಲಿ ಹುಳಗಳು ಮೊಟ್ಟೆ ಇಟ್ಟಿರುತ್ತೆ. ಅದು ಗೊತ್ತಾಗುತ್ತೆ ನಿಮಗೆ, ಮೇಲ್ಗಡೆ ಚುಕ್ಕಿ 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 ಬರುತ್ತೆ. ಅದಕ್ಕೆ ನಾವು ಏನೇ ಸೊಪ್ಪು ಸೋಸ್ಬೇಕಾದ್ರೂ ಒಂದೊಂದು ಎಲೆ ಸಮೇತ ನೀಟಾಗಿ ನೋಡಿ ಸೋಸಿ ತೊಗೋಬೇಕು. ಈ ಮೊಟ್ಟೆ ಅಂತ ಇರುತ್ತಲ್ವ, ಅದನ್ನೆಲ್ಲ ತೊಗೋಬಾರ್ದು, ಅದನ್ನೆಲ್ಲ ಬಿಡಿಸಿ ಎಸಿಬೇಕು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನೊಂದು ಟಿಪ್ಸ್ಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ ಎಷ್ಟು ವೇಸ್ಟೇಜ್ ಸಿಕ್ಕಿದೆ ಅಂದರೆ, ನೀವು ಒಂದು ಕಟ್ಟು, ನೀವು 5 ಕಟ್ಟು ತೊಗೋತೀರಾ ಅಂದರೆ 4 ಕಟ್ಟು ಮಾತ್ರ ಯೂಸ್ ಲೆಕ್ಕ, 1 ಕಟ್ಟು ವೇಸ್ಟ್ ಲೆಕ್ಕ ಆಗುತ್ತೆ. ಈ ಥರ ನೀಟಾಗಿ ತೊಗೊಂಡು ಕಟ್ ಮಾಡಿಕೊಂಡು ಸಾಂಬಾರಿಗೆಲ್ಲ ನಾನು ನೀಟಾಗಿ ತೊಳೆದು ವಾಶ್ ಮಾಡ್ಕೊಳ್ಳೋ ಅಂತ ಇಟ್ಕೊಂಡಿದ್ದೀನಿ. ಈಗ ನಾನು ಸೊಪ್ಪನ್ನ ತೊಳ್ಕೊಂಡು ನೀಟಾಗಿ ವಾಶ್ ಮಾಡಿ ತೆಗ್ದಿಟ್ಕೊಂಡಿದ್ದೀನಿ. ನೀವು ಸೊಪ್ಪನ್ನ ಎಷ್ಟು ತೊಳೆದ್ರೂ ಅಷ್ಟು ನಿಮಗೆ ಒಳ್ಳೆಯದು. ಅಂದರೆ ಯಾಕಂದರೆ ಮಣ್ಣಿರುತ್ತೆ, ಅದ್ರ ಸೈಡಲ್ಲಿ ಏನಾದರೂ ಹೆಚ್ಚಿಗೆ ಮರಳು ಸೇರ್ಕೊಂಡು ನಿಮ್ಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ನೀವೇನು ಫೋರ್ಸಬಲ್ ನೀರು ಬರ್ತಾ ಇರುತ್ತಲ್ವ, ಸೊ ಟ್ಯಾಪಲ್ಲಿ, ನಲ್ಲಿ ಟ್ಯಾಪಲ್ಲಿ, ಸಾರಿ ಟ್ಯಾಪಲ್ಲಿ ಅದನ್ನು ನೋಡ್ಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು. ಹಾಗೆ ನಾನು ಸೊಪ್ಪಿನ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲೇ 5-6 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ, ಹಾಗೆ ಟೊಮೊಟೊ, ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನಾನು ಇವಾಗ ವಿಷಲ್ ಮಾಡಿಸ್ಕೊತೀನಿ. ನನಗೆ 2 ವಿಷಲ್ ಆದರೆ ಸಾಕು. ನಂತರ ಸಾಂಬಾರಿಗೆಲ್ಲ ರುಬ್ಕೊಂಡು ಫ್ರೈ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಈಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಸೊ ಒಗ್ಗರಣೆ ಮಾಡಿಕೊಂಡು ಅದು ಗಮ್ ಅಂತ ಇದೆ. ಸ್ವಲ್ಪ ಹುಳಿನೂ ಹಾಕೋತಾ ಇದ್ದೀನಿ. ಹಾಗೆ ಪಲ್ಯನೂ ಮಾಡಿಕೊಂಡೆ ಸ್ವಲ್ಪ ರುಚಿಗೆ. ಪಲ್ಯನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಆಗಿರುತ್ತೆ. ನೀವು ಬೇಕಾದ್ರೆ ಬೇಳೆ ಬದಲು ನೀವು ಹೆಸರು ಕಾಳಾರು ಯೂಸ್ ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಬಸ್ ಸಾಂಬಾರಿಗೆ ಸ್ವಲ್ಪ ಯೂಸ್ ಮಾಡ್ಕೊಂಡು ಇನ್ನೆಲ್ಲ ಪಲ್ಯಗೆ ಹಾಕೊಂಡ್ರೆ ರುಚಿಯಾಗಿ ಹಾಗೆ ಆರೋಗ್ಯಕ್ಕೆ ಸೊಪ್ಪಿನ ಸಾಂಬಾರು ತುಂಬ ಬೆಟರು. ಯಾರ್ಯಾರೀಗ ಸೊಪ್ಪು ತಿನ್ನಲ್ಲ ಅಂತ ಹೇಳ್ತಾರೆ, ಈಗ ಮಸ್ಸೊಪ್ಪು ತಿನ್ನಲ್ಲ ಅಂತ ಹೇಳ್ತಾರೆ, ಈಗ ಸೊಪ್ಪಿನ ಪದಾರ್ಥ ಮಾಡ್ತೀವಿ ಅದು ತಿನ್ನಲ್ಲ ಅಂದವ್ರಿಗೆ ಈ ಥರ ಬಸ್ಸಾರು ಮಾಡ್ಕೊಟ್ಬಿಟ್ರೆ ಆರಾಮಾಗಿ ತಿಂತಾರೆ. ಇದ್ರ ಜೊತೆ ಸ್ವಲ್ಪ ಮುದ್ದೆ ಮಾಡ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಆಯಿತು, ನೀಟಾಗಿ ಸ್ವಲ್ಪ ಕುದಿಯಕ್ಕೆ ಬಿಟ್ಟರೆ ನನ್ನ ಪಲ್ಯನೂ ರೆಡಿ ಆಗ್ತಿದೆ. ಈ ಪಲ್ಯದ ಜೊತೆಗೆ ಸ್ವಲ್ಪ ನಾವು ಆಲ್ಮಂಡ್ ಏನು ಮಾಡಬೇಕಂದ್ರೆ, ಈಗೇನು ಸೊಪ್ಪಿಂದು ಬಸ್ಸಾರು ಮಾಡಿದ್ದೀವಿ, ಸೊ ಅದ್ರದ್ದೊಂದು ಸ್ವಲ್ಪ ಒಂದು ಸೌಟಷ್ಟು ನೀವು ಪಲ್ಯಕ್ಕೆ ಹಾಕೊಂಡ್ರೆ, ನಾವೇನು ಪಲ್ಯಕ್ಕೆ ಮಸಾಲೆ ಹಾಕಿರಲ್ಲ, ಸೊ ಹಾಗಾಗಿ ಸೊಪ್ಪಿಗೆ ಹಾಕಿರೋ ಮಸಾಲೆನೇ ಪಲ್ಯಕ್ಕೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕುದಿ ಬರಬೇಕಾದ್ರೆ ಅದು ಒಂಥರ ಟೇಸ್ಟ್ ಬೇರೆ ಥರ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ. ಮಧ್ಯಾಹ್ನದ ಊಟಕ್ಕೆ ನನಗೆ ಈ ಶೀತಕ್ಕೂ ಅದಕ್ಕೂ ಎಲ್ಲ ಒಂಥರ <laughs> ಮಿಕ್ಸಡ್ ಫ್ಲೇವರ್ ಥರ ಏನು ಕೊಟ್ಟರು ತಿನ್ನಬೇಕು ಖಾರ ಖಾರವಾಗಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ. ನಾನು ಇದರಲ್ಲೂ ಅಷ್ಟೇ, ನೀವು ಏನೇ ಯೂಸ್ ಮಾಡ್ತೀನಿ ಹಸಿಯಾಗಿ ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ. ಸೊ ನಾನು ಇದರಲ್ಲಿ ಹಸಿಮೆಣ್ಸಿನ್ಕಾಯಿನ ಬೇಯಿಸಿ ಹಾಕಿರೋದ್ರಿಂದ ಗ್ಯಾಸ್ಟ್ರಿಕ್ ಅಷ್ಟಾಗಿ ಬರಲ್ಲ. ಸೊ ಹಾಗಾಗಿ ಏನೇ ಪದಾರ್ಥ ಹಾಕಿದ್ರು ಬೇಯಿಸ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ಸಾಂಬಾರೆಲ್ಲ ಆಗಿ ಮುಗ್ದು ಇವಾಗ ಊಟಕ್ಕೆ ಮಾಡೋಣ ಅಂತ ಊಟಕ್ಕೆ ಹಾಕೋತಾ ಇದ್ದೆ. ಸೊ ರೈಸ್ಗೆ ಆಲ್ಮೋಸ್ಟು ಬಸ್ ಸಾಂಬಾರಿಗೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ. ಸೊ ಈಗ ಮಧ್ಯಾಹ್ನದ ಲಂಚಿಗೋಸ್ಕರ ಅಂತ ನಾನು ಸಿಂಪಲ್ಲಾಗಿ ರೈಸ್ ಮಾಡ್ಕೊಂಡಿದ್ದೀನಿ. ಸೊ ರೈಸಿಗೆ ಸ್ವಲ್ಪ ಸಾಂಬಾರು, ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿಂತಾಯಿದ್ರೆ ಶೀತಕ್ಕೋ ಶೀತ ಇರೋದೆಲ್ಲ ಓಡೋಗ್ಬೇಕು, ಆ ಥರ ಮಾಡ್ಕೊಂಡಿದ್ದೀನಿ ಖಾರ ಖಾರವಾಗಿ. ಸೊ ರೆಸಿಪಿ ನಾನು ಸೊಪ್ಪಿನ ಬಸ್ಸಾರು ಆಲ್ರೆಡಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ ಅಲ್ಲಿ ಇಷ್ಟು ಮಾಡಬೇಕು ಅಂದವ್ರು ಅದ್ರಲ್ಲಿ ನೋಡಿ ತಿಳ್ಕೊಬೋದು. ಹಾಗೆ ನನಗೂ ಏನು ಎಷ್ಟೊಂದು ರೆಸಿಪಿ ಅಂತ ಗೊತ್ತಿರಲ್ಲ, ನಾವು ತಿಳ್ಕೊಂಡೇ ಅಡುಗೆ ಮಾಡೋದು. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇದು ಮಾಡ್ಕೊಂಡು ಊಟಕ್ಕೆ ಅಂತ ಮಾಡಿಕೊಂಡೆ. ನಂತರ ಹೇಳ್ತಾ ಹೋಗಿದೆ, ಇವಾಗ ನನಗೆ ಫುಲ್ ಶೀತ ಆಗಿರೋದ್ರಿಂದ ಮಾತಾಡೋದಕ್ಕೂ ತುಂಬ ಕಷ್ಟ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟು, ಸೂಪರಾಗಿತ್ತು. ಆ ಸೊಪ್ಪಿಂದು ಅಷ್ಟೇ, ಆ ಪಲ್ಯ ಖಾರ ಖಾರವಾಗಿ ಮಾಡ್ಕೊಂಡಿರೋದ್ರಿಂದ ಅದು ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು. ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಇದು ಮಾಡಿಕೊಂಡೆ. ಈಗ ಶೀತ ಕೆಮ್ಮು ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ ಎಲ್ಲರೂ. ಹಾಗೆ ಎಲ್ಲ ಊಟ ಮಾಡ್ಕೊಂಡು ಸ್ವಲ್ಪ ನಾನು ತುಂಬ ದಿವಸದಿಂದ ಸ್ಕಿನ್ ಕೇರ್ ಮಾಡಿರಲಿಲ್ಲ. ಸೊ ಇವತ್ತೊಂದು ಸ್ಕ್ರಬ್ ಅಂತ ಮಾಡ್ಕೋತಾ ಇದ್ದೆ. ತುಂಬ ದಿವಸ ಆಗಿತ್ತು ನಾನೆಲ್ಲ ಮಾಡ್ಕೊಂಡು, ಟೈಮೇ ಸಿಗ್ತಿರ್ಲಿಲ್ಲ. ಸೊ ನಮ್ದು ಯಾವತ್ತೂ ಅಷ್ಟೇ, ನಾವು ಏನೇ ಕೆಲಸ ಇದ್ರೂ ಸೆಲ್ಫ್ ಕೇರ್ ಅನ್ನೋದು ಮಾಡ್ಕೋಬೇಕು. ಬಟ್ ಅದು ಮಾಡ್ಕೊಳ್ಳಿಲ್ಲ ಅಂದರೆ ನಮಗೆ ನಮ್ಮನ್ನು ನೋಡ್ಕೊಳಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋಣ ಫಸ್ಟ್ ಒನ್ ಟೈಮ್ ಅಂತ ಹೇಳ್ಬಿಟ್ಟು ನಾನು ಎವರ್ ಯೂತ್ ಸ್ಕ್ರಬ್ ತೊಗೊಂಡಿದ್ದೀನಿ.
ಹೋಮ್ ಮೇಡ್ ತೊಗೊಂಡಿಲ್ಲ ಇವತ್ತು, ಅರ್ಜೆಂಟಿಗೆ ಮಾಡ್ಕೋಬೇಕು ಅಂತ ಸ್ವಲ್ಪ ರೆಸ್ಟ್ ಆಗಿದ್ನಲ್ಲ ಅಂತ ಮನೇಲಿ ಈಸಿಯಾಗಿ ಆಗಲಿ ಅಂತ ಮಾಡಿಕೊಂಡೆ. ಹಾಗೆ ಸ್ಕ್ರಬ್ ಆಗಿದ ನಂತರ ಒಂದು ಫೇಸ್ ಪ್ಯಾಕ್ ಮಾಡಿಕೊಂಡೆ, ಮುಲ್ತಾನಿ ಮಿಟ್ಟಿದು. ಸೊ 1 ಟೇಬಲ್ ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ, ಹಾಗೆ ಸ್ವಲ್ಪ ರೋಸ್ ವಾಟರ್ 1 ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡೆ. ಈ ನಿಮಗೇನು ಗ್ಲೋನೆಸ್ ಬರಬೇಕು ಫೇಸಲ್ಲಿ, ಸ್ವಲ್ಪ ಡಲ್ನೆಸ್ ಆಗಿದೆ ಅಂದರೆ ಇದು ರೆಮಿಡಿ ಯೂಸ್ ಮಾಡಿ, ತುಂಬ ಹೆಲ್ಪ್ಸ್ಫುಲ್ ಆಗುತ್ತೆ. ಸೊ ಇದು ಫುಲ್ ಹೋಮ್ ರೆಮಿಡಿ ಇರೋದ್ರಿಂದ ನಿಮಗೆ ಇದು ಹಾಕಿದ್ಮೇಲೆ ನಿಮಗೆ ಫೇಸು ಡ್ರೈ ಡ್ರೈ ಅನಿಸುತ್ತೆ. ಯಾಕಂದರೆ ಮುಲ್ತಾನಿ ಮಿಟ್ಟಿ ಸ್ವಲ್ಪ ಡ್ರೈನೆಸ್ ಕಾಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀವು ಅದಾದಮೇಲೆ ಬೇಕಾದ್ರೆ ಸ್ವಲ್ಪ ಬಾದಾಮ್ ಆಯಿಲ್ನ ಯೂಸ್ ಮಾಡಿ ಮಸಾಜ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ರೋಸ್ ವಾಟರ್ ಹಾಕಿದ್ದು ಮಾಡ್ಕೊಂಡು ಮಾಯ್ಶ್ಚರೈಸರ್ ಮಾತ್ರ ಮಸ್ಟ್ ಆ್ಯಂಡ್ should use ಮಾಡಿ. ಇದು ಮುಲ್ತಾನಿ ಮಿಟ್ಟಿ ಅನ್ನೋದೇ ಡ್ರೈನೆಸ್ಸು, ಸ್ಕಿನ್ನ ಫುಲ್ ಟೈಟ್ ಮಾಡುತ್ತೆ ಮತ್ತು ಡ್ರೈ ಮಾಡುತ್ತೆ. ಸೊ ಹಾಗಾಗಿ ನೀವು ನೆಕ್ಸ್ಟ್ ಬೇಕಾದ್ರೆ ಅದ್ರ ನಂತರ ಬೇಕಾದರೆ ಸ್ವಲ್ಪ ರೋಸ್ ವಾಟರ್ ಯೂಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಬೋದು. ಇಲ್ಲ ಆಯಿಲ್ನ ನೀವು ಸೇರಿ ಮಸಾಜ್ ಮಾಡ್ತೀವಿ ಅಂದರೆ ಬಾದಾಮ್ ಆಯಿಲು, ಇಲ್ಲ ಇನ್ನೊಂದು ಯಾವುದು ಕೊಬ್ಬರಿ ಎಣ್ಣೆ, ಅವೆರಡನ್ನೂ ಯೂಸ್ ಮಾಡ್ಕೊಂಡು ಮಸಾಜ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಫೇಸು. ಇದನ್ನ ಹಾಕ್ಕೊಂಡಿದ್ದೀನಿ ನಾನು, ಸ್ವಲ್ಪ ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡು. ನೀವು ಇದನ್ನು ಫೇಸ್ ಕಲ್ದಲ್ಲೇ ನೀವು ನೆಕ್ಕಿಗೂ ಬೇಕಾದ್ರೆ ಅಪ್ಲೈ ಮಾಡ್ಬೋದು. ಮತ್ತು ಬ್ಲ್ಯಾಕ್ ಎಲ್ಲೆಲ್ಲ ಆಗಿರುತ್ತೆ, ಕೈ ಹತ್ರ ಇರುತ್ತಲ್ವ ಗಂಟು, ಅಲ್ಲೂ ಬ್ಲ್ಯಾಕ್ ಆಗಿರುತ್ತೆ. ಸೊ ಎಲ್ಬೋ ಹತ್ರ, ಸೊ ಅಲ್ಲಿಗೂ ಅಪ್ಲೈ ಮಾಡ್ಬೋದು. ಕತ್ತಿನ ಸುತ್ತನೂ ಅಪ್ಲೈ ಮಾಡ್ಕೊಂಡು ಇದು ಮಾಡ್ಕೋಬೋದು. ಹಾಗೆ ಈ ಥರ ರೆಮಿಡಿಗಳು ತುಂಬ ಹೋಮ್ ಮೇಡೇ ಸಿಗುತ್ತೆ. ನಾವು ಹೊರಗಡೆಯಿಂದ ಮಾಡ್ಕೊಳ್ಳೋದಕ್ಕಿಂತ ಫ್ರೀ ಇರೋರು ಈ ಥರ ಮಾಡ್ಕೊಳ್ಳಿ. ಫ್ರೀ ಇಲ್ದಿರೋರು ನಿಮಗೆ ಈಗ ಎಮರ್ಜೆನ್ಸಿ ಅಂತ ನಿಮಗೆಲ್ಲ ಸ್ಕ್ರಬ್ ಸಿಗುತ್ತೆ ಪ್ರಾಡಕ್ಟ್ಗಳು, ಹಾಗೆ ಫೇಸ್ ಪ್ಯಾಕು, ಫೇಸ್ ಜೆಲ್ಲು, ಈ ಥರ ಎಲ್ಲ ಮಾಸ್ಕು ಎಲ್ಲ ಸಿಗುತ್ತೆ. ಸೊ ಅದನ್ನು ನೀವು ಟೈಮ್ ಇಲ್ಲ ಅಂದವರು ಆ ಥರ ಅದನ್ನು ಮಾಡ್ಕೋಬೋದು.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank for the watching.